ಜೀವನದಲ್ಲಿ ಹೆಂಡತಿಯೊಂದಿಗೆ ಕುಷಿಯಾಗಿರಲು ಏನು ಮಾಡಬೇಕು? ಕೆಲವರು ಎಷ್ಟೇ ಪ್ರಯತ್ನ ಪಟ್ಟರೂ ಅವರ ದಾಂಪತ್ಯ ಜೀವನ ಸುಖಕರ ಇರುವುದೇ ಇಲ್ಲ. ದಾಂಪತ್ಯ ಎಂಬುದು ಬದುಕಿನ ಒಂದು ಅಮೂಲ್ಯ ಘಟ್ಟ. ಪ್ರತಿ ಸನ್ನಿವೇಶದಲ್ಲೂ ಪತಿ ಪತ್ನಿ ಹೊಂದಾಣಿಕೆಯಿಂದ ಸಾಗಿದರೆ ಸಂಸಾರ ಸುಂದರವಾಗಿರುತ್ತದೆ. ಮದುವೆಯಾದ ನಂತರ ಹೆಂಡತಿಯರು ಆಗುವರು ದಪ್ಪ. ಮದುವೆಯಾದ ನಂತರ ಹೆಂಡತಿಯರು ಆಗುವರು ದಪ್ಪ. ಹೆಂಡತಿ ದಪ್ಪ, ಗಂಡ ಬರೀ ಹೌದಪ್ಪ. ಇದನ್ನು ತಮಾಷೆಗಾಗಿ ಹೇಳಿರಬಹುದಾದರೂ ತಾವು ಹೇಳಿದನೆಲ್ಲ ಒಪ್ಪುವಂತಹ ಗಂಡ ಎಂದರೆ ಹೆಂಡತಿಯರಿಗೆ ತುಂಬಾ ಇಷ್ಟ. ಗಂಡನಿಗೂ ಅಷ್ಟೇ, ತಾನು ಹೇಳಿದ್ದನ್ನು ಕೇಳುವ ಮತ್ತು ತನ್ನ ಇಷ್ಟದಂತೆ ನಡೆಯುವ ಸತಿ ಎಂದರೆ ಯಾರಿಗೆ ತಾನೇ ಇಷ್ಟವಿಲ್ಲ ಹೇಳಿ? ಹಾಗಾಗಿ ಆದಷ್ಟು ಭಿನ್ನಾಭಿಪ್ರಾಯಗಳು ಇಲ್ಲದೆ ಒಬ್ಬರ ಅಭಿಪ್ರಾಯಗಳನ್ನು ಮತ್ತೊಬ್ಬರು ಗೌರವಿಸುವಂತೆ ಗುಣಗಳನ್ನು ಬೆಳೆಸಿಕೊಂಡರೆ ಸಾಕು. ಬೇಂದ್ರೆಯವರು ಹೇಳಿರುವಂತೆ ವಿರಸ ಮರಣ ಸಮರಸವೇ ಜೀವನ. ಅಂದರೆ ಕಷ್ಟ ಸುಖಗಳಲ್ಲಿ, ನೋವು ನಲಿವುಗಳಲ್ಲಿ, ದುಃಖ ದುಮ್ಮಾನಗಳಲ್ಲಿ, ನಗು ಮತ್ತು ಅಳುವಿನಲ್ಲಿ ಸದಾ ಜೊತೆಯಾಗಿರುತ್ತಾ ಜೀವನ ಪ್ರಯಾಣವನ್ನು ಸಾಗಿಸುವುದೇ ಸುಖ ದಾಂಪತ್ಯ. ಎಲ್ಲಕ್ಕಿಂತ ಹೆಚ್ಚಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳುವುದಿದೆಯಲ್ಲ, ಅದು ದಾಂಪತ್ಯ ಜೀವನದಲ್ಲಿ ಅತ್ಯಂತ ಮುಖ್ಯವಾದದ್ದು. ಡಾಕ್ಟರ್ ರಾಜಣ್ಣನವರು ತಮ್ಮ ಒಂದು ಸಿನಿಮಾದಲ್ಲಿ ಹೇಳಿರುವಂತೆ, ಹಾಲು ಜೇನು ಒಂದಾದ ಹಾಗೆ ನನ್ನ ನಿನ್ನ ಜೀವನ. ಅಂದರೆ ಗಂಡ ಹೆಂಡತಿ ಒಬ್ಬರನ್ನೊಬ್ಬರು ಒಂದಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಳ್ಳಬೇಕು. ಜೀವನದ ಎಲ್ಲ ಸನ್ನಿವೇಶಗಳಲ್ಲೂ ಜೊತೆಯಾಗಿ ಮುನ್ನಡೆಯಬೇಕು. ಸ್ನೇಹಿತರೆ, ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದೆ ಎಂದು ಭಾವಿಸುತ್ತೇನೆ. ಇಷ್ಟವಾಗಿದ್ದರೆ ಒಂದು ಲೈಕ್ ಮಾಡಿ. ಚಾನೆಲ್ಗೆ ಮೊದಲನೇ ಸಲ ಬಂದಿದ್ರೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಭೇಟಿಯಾಗೋಣ.